ಹಾಯ್ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಮಂಜುಳಾ. ನಾನಿವತ್ತು ನಮ್ಮ ಫ್ಯಾಮಿಲಿ ಜೊತೆಗೆ ಮೈಸೂರಿನ ಮಹಾರಾಜ ಕಾಲೇಜಿನ ಮುಂಭಾಗದಲ್ಲಿರುವಂತಹ ಸ್ವದೇಶಿ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವದೇಶಿ ಮೇಳ ಅಂತ ಹಾಕಿದ್ದಾರೆ. ಎಲ್ಲ ದೇಸಿ ಐಟಮ್ಗಳೇ. ನೋಡೋಣ ಬನ್ನಿ ಏನೇನು ಅಂತ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸ್ವದೇಶಿ ಮೇಳದಲ್ಲಿ ಏನೇನು ಹಾಕಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ, ಎಂಟ್ರೆನ್ಸೇ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಸೆಲ್ಫಿ ತಗೊಳ್ಳೋದಕ್ಕೆ, ಫೋಟೋ ತಗೊಳ್ಳೋಕ್ಕೆ, ವಿಡಿಯೋ ತಗೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ನಾನು, ನನ್ನ ಅಕ್ಕ, ನನ್ನ ತಂಗಿ, ನಮ್ಮ ಅಕ್ಕನ ಮಗಳು, ನಮ್ಮ ಭಾವ ಮತ್ತು ನಮ್ಮ ಅಪ್ಪನ ಜೊತೆಗೆ ಹೋಗಿದ್ದೆ. ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ನೀಲಗಿರಿ ಆರೋಮಾಸ್ ಅಂತ ಹಾಕಿದ್ದಾರೆ. ನೀಲಗಿರಿ ತೈಲಗಳೆಲ್ಲ ಇಟ್ಟಿದ್ದಾರೆ, ಚೆನ್ನಾಗಿದೆ ಅದನ್ನು ಕೂಡ. ಮತ್ತೆ ಮುಂದೆ ಬಂದರೆ ನೋಡಿ, ಇಲ್ಲಿ ಪಂಚಗವ್ಯ ಅಂತ ಏನೋ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ನಾವು ನೋಡಿದ್ವಿ, ಕೆಲವೊಂದನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ನಾನು ಯಾವುದಾದ್ರೂ ಮೇಳಕ್ಕೆ ಹೋದಾಗ ಈ ಸ್ಪಾಟ್ನ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಅಲ್ಲಿ ಕೆಲವು ಕುರುಕು ತಿಂಡಿಗಳಿರುತ್ತೆ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿರ್ತಾರೆ. ಇಲ್ಲಿ ನೋಡಿ, ಇದು ಲಕ್ಷ್ಮಣ್ ಸೀತಾಫಲ, ರಾಮ್ ಸೀತಾಫಲ ಎಲ್ಲ ಇತ್ತು, ಚೆನ್ನಾಗಿದೆ. ಇಲ್ಲಿ ಆರ್ಗಾನಿಕ್ ಬೆಲ್ಲ ಇದೆ. ನನ್ನ ಅಪ್ಪ ಮತ್ತು ತಂಗಿ 1 ಕೆಜಿ ಆರ್ಗಾನಿಕ್ ಬೆಲ್ಲನ ಪರ್ಚೇಸ್ ಮಾಡಿದ್ರು. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಕಾಫಿ ಮತ್ತು ಟೀಗೆ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಮ್ಮಪ್ಪ ಅದನ್ನು ಪರ್ಚೇಸ್ ಮಾಡಿದ್ರು. ಇನ್ನು ಮುಂದೆ ಬಂದರೆ ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗತ್ತೆ. ಮೇಳದ ಎಂಡಿಂಗಲ್ಲಿ ಈ ಥರ ಚಾಟ್ ಸ್ಟ್ರೀಟ್ ಇದೆ. ದೋಸೆ, ಇಡ್ಲಿ, ಮೇಲ್ಕೋಟೆ ಪುಳಿಯೋಗರೆ ಎಲ್ಲ ಇದೆ. ಪುಳಿಯೋಗರೆ ಗೊಜ್ಜೆಲ್ಲ ಸಿಗುತ್ತೆ. ನಾವು ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ತುಂಬ ಇಷ್ಟ ಆಗಿದ್ದು ನಮಗೆ ಮೇಲ್ಕೋಟೆ ಪುಳಿಯೋಗರೆನೆ. ಸ್ಯಾಂಪಲ್ ಕೊಡ್ತಾರೆ, ಸ್ಯಾಂಪಲ್ ತಿಂದ್ರೇ ಪುಳಿಯೋಗರೆ ಇನ್ನೊಂದು ಪ್ಲೇಟ್ ತಗೋಬೇಕು ಅನ್ಸುತ್ತೆ. ಬಟ್ ಎಲ್ಲ ಐಟಮು ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಇತ್ತು. ನಾನು ಹೇಳಿದ್ನಲ್ಲ, ಮೇಲ್ಕೋಟೆ ಪುಳಿಯೋಗರೆ ತುಂಬ ಇಷ್ಟಪಟ್ವಿ ಅಂತ. ಸೊ ನಾವು ಎಲ್ಲರೂ ತೊಗೊಂಡು ಮೇಲ್ಕೋಟೆ ಪುಳಿಯೋಗರೆ ರುಚಿನ ನೋಡಿದ್ವಿ, ಸಖತ್ ಇಷ್ಟ ಆಯಿತು. ಹಾಗೆ ಮನೆಗೂ ಕೂಡ ಪುಳಿಯೋಗರೆ ಗೊಜ್ಜನ್ನ ಎರಡು ಬಾಟಲ್ ತಗೊಂಡ್ವಿ. ಒಂದು ನಮ್ಮ ಅಕ್ಕನ ಮನೆಗೆ, ಇನ್ನೊಂದು ನಮ್ಮ ಮನೆಗೆ. ಇಲ್ಲಿ ನೋಡಿ, ಎಷ್ಟೊಂದು ಜನ ಆಲ್ರೆಡಿ ಚಾಟ್ ಸ್ಟ್ರೀಟಲ್ಲಿ ತಿಂತಾ ಇದ್ದಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ತುಂಬ ಬಟ್ಟೆಗಳು ಸಿಗತ್ತೆ. ಇಲ್ಲಿ ಜಾಸ್ತಿ ಬಟ್ಟೆಗಳನ್ನ ಹಾಕಿದ್ದಾರೆ. ಎಲ್ಲ ಕಾಟನ್ ಬಟ್ಟೆಗಳು, ಚೆನ್ನಾಗಿದೆ, ಒಳ್ಳೆ ಬ್ರಾಂಡೆಡ್ ಅಂತಲೇ ಹೇಳ್ಬೋದು. ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ತುಂಬ ಲಾಂಗ್ ಟೈಮ್ ಬರುತ್ತೆ. ನಾವು ಕೆಲವು ಟಾಪ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ಮತ್ತು ಇಲ್ಲಿ ನೋಡಿ, ಬ್ಯಾಗ್ಸ್ ಎಲ್ಲ ಇದೆ, ಚೆನ್ನಾಗಿದೆ ಬ್ಯಾಗ್ಸ್ ಎಲ್ಲ. ಹಾಗೆ ನೈಟ್ ವೇರ್ಸ್ ಎಲ್ಲ ಇದೆ. ನನಗೆ ಇನ್ನೊಂದು ಇಷ್ಟ ಆಗೋ ಸ್ಪಾಟ್ ಅಂದರೆ ಬುಕ್ಗಳಿರೋ ಸ್ಪಾಟ್ಸು. ನನಗೆ ತುಂಬ ಇಷ್ಟ. ಬುಕ್ಗಳೆಲ್ಲ ಪರ್ಚೇಸ್ ಮಾಡಿ ಎಲ್ಲಾದರೂ ಹೋದಾಗ ನಾವು ಸುಮಾರು ಎರಡು ಮೂರು ಬುಕ್ನ ಪರ್ಚೇಸ್ ಮಾಡ್ತಾ ಇರ್ತೀವಿ. ಇದು ನೋಡಿ, ಇದು ರೇಡಿಯಮ್ದು, ತುಂಬ ಚೆನ್ನಾಗಿದೆ. ಸೊ ಪೇಂಟಿಂದ ಆಚೆ ಬರೋ ಥರ ಕಾಣಿಸ್ತಾ ಇತ್ತು. ನಾವೇನು ಅನಿಮಲ್ಸ್ ನೋಡ್ತೀವಿ ಅದೆಲ್ಲ 3D ಎಫೆಕ್ಟ್ಸಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಕಾಸ್ಟ್ಲಿ, 600, 700s ಎಲ್ಲ ಹೇಳ್ತಾ ಇದ್ರು. ಸೊ ನೋಡ್ಬಿಟ್ಟು ಬಂದ್ವಿ ಅಷ್ಟೇ. ಮತ್ತು ಈ ಸ್ಪಾಟು ಚೆನ್ನಾಗಿದೆ ನೋಡಿ. ಇದು ಸೆಲ್ಫಿ ತೊಗೊಳೋದಿಕ್ಕೆ ಮತ್ತು ಫೋಟೋ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿದೆ.
ಮತ್ತೆ ಮುಂದೆ ಹೋದರೆ ಇಲ್ಲಿ ಕಾರ್ಪೆಟ್ಸ್ ಎಲ್ಲ ಹಾಕಿದ್ದಾರೆ, ಬೆಡ್ಶೀಟ್ಗಳಿದೆ, ಬೆಡ್ ಕವರ್ಸ್ ಇದೆ, ಖಾದಿ ಟವಲ್ಸ್ ಎಲ್ಲ ಸಿಗತ್ತೆ, ಚೆನ್ನಾಗಿದೆ. ಮತ್ತು ಕರ್ಚೀಫ್ಸ್ ಎಲ್ಲ ಸಿಗತ್ತೆ, ಚೆನ್ನಾಗಿತ್ತು. ಇದು ನೋಡಿ, ಈ ಪಾಟ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ತುಂಬಾನೇ ಇಷ್ಟ ಆಯಿತು. ಬಟ್ ಕೇಳಿದ್ವಿ, ತುಂಬ ಕಾಸ್ಟ್ಲಿ ಅಂತ ಸುಮ್ಮನೆ ಬಿಟ್ವಿ. ನೋಡಿ, ಇಲ್ಲೇನು ಫರ್ನಿಚರ್ಸು ಮತ್ತು ರಾಧಾಕೃಷ್ಣ ಇದೆ. ಇದು ಫುಲ್ ಸೆಟ್ಟು ಸೇಲ್ಗೆ ಇಟ್ಟಿದ್ದಾರೆ, ಇಷ್ಟ ಆಯಿತು. ಮತ್ತು ಸ್ಯಾಂಡಲ್ಸು ನೋಡಿದ್ವಿ, ಎರಡು ಜೊತೆ ಸ್ಯಾಂಡಲ್ಸು ಪರ್ಚೇಸ್ ಮಾಡಿದ್ವಿ. ಚೆನ್ನಾಗಿದೆ, ಡಿಫ್ರೆಂಟಾಗಿ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಬೇರೆ ಕಡೆ ಸಿಗೋಕ್ಕಿಂತ ಈ ಕಡೆ ಈ ಮೇಳದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ಎಲ್ಲ ಇತ್ತು, ತೊಗೊಂಡ್ವಿ. ಮತ್ತು ನೆಕ್ಸ್ಟ್ ಇಲ್ಲಿ ಬ್ಯಾಂಗಲ್ಸ್ ಇದೆ, ಹಾಗೆ ಇಯರಿಂಗ್ಸ್ ಇದೆ, ನೆಕ್ಲೆಸಸ್ ಎಲ್ಲ ಇದೆ. ಇಲ್ಲಿ ಬಾಗಿಲು ತೋರಣಗಳೆಲ್ಲ ಚೆನ್ನಾಗಿಟ್ಟಿದ್ರು, ನೋಡಿದ್ವಿ. ಇದು ಬಂದ್ಬಿಟ್ಟು ಕಾಡ್ನೆಲ್ಲಿಕಾಯಿ ಜ್ಯೂಸ್ ಅಂತ ಕೊಟ್ಟರು. ಇಲ್ಲಿ ನಮ್ಮ ಭಾವ ಮತ್ತು ನಮ್ಮ ಅಪ್ಪ ಸ್ವಲ್ಪ ಸ್ಯಾಂಪಲ್ಸ್ ತೊಗೊಂಡ್ರು, ಚೆನ್ನಾಗಿತ್ತು ಅಂತ. ಮತ್ತೆ ಮುಂದೆ ಬಂದರೆ ಸೇಮ್ ಆ್ಯಸ್ ಯೂಶುವಲ್ ಟಾಪ್ಸ್ ಎಲ್ಲ ಇದೆ. ಟಾಪ್ಸು, ಲೆಗ್ಗಿನ್ಸು, ಕಾಟನ್ ಪ್ಯಾಂಟ್ಸ್ ಎಲ್ಲ ಇತ್ತು. ಮತ್ತು ದೊಡ್ಡ ದೊಡ್ಡ ಬ್ಯಾಗ್ಸ್ ಎಲ್ಲ ಇತ್ತು, ಚೆನ್ನಾಗಿದೆ. ಎಲ್ಲ ಕಾಟನ್ನೇ, ಕಡಿಮೆ ಸಿಂಥೆಟಿಕ್ ಬಟ್ಟೆಗಳು ತುಂಬ ಕಡಿಮೆ ಇತ್ತು. ಎಲ್ಲ ಸ್ವದೇಶಿ ಅಂತಾನೆ. ನೋಡಿ, ಈ ಸ್ಪಾಟಲ್ಲಿ ಇಯರಿಂಗ್ಸ್ ಎಲ್ಲ ಇದೆ, ಚೆನ್ನಾಗಿದೆ. ಹಾಗೆ ಎಷ್ಟು ನೋಡಿದ್ರು ನೋಡ್ತಾನೆ ಇರಬೇಕು, ಮತ್ತು ಪರ್ಚೇಸ್ ಮಾಡಬೇಕು ಅನಿಸುತ್ತೆ ಮೇಳಗಳಿಗೆಲ್ಲ ಹೋದಾಗ. ನಾವಂತೂ ಮ್ಯಾಕ್ಸಿಮಮ್ 3-4 ಅವರ್ ಅಲ್ಲೇ ಸ್ಪೆಂಡ್ ಮಾಡ್ತೀವಿ. ಯಾಕಂದರೆ ಒಂದೊಂದು ಐಟಮ್ನು ನಾವು ತುಂಬಾ ಚೆನ್ನಾಗಿ ನೋಡಿ ಪರ್ಚೇಸ್ ಮಾಡ್ತೀವಿ. ಇದು ನೋಡಿ, ಇದೆಲ್ಲ ಪರ್ಫ್ಯೂಮ್ಸು ಚೆನ್ನಾಗಿದೆ, ಕಾಸ್ಟ್ಲಿನೂ ಕೂಡ. ಇದೆಲ್ಲ 2000, 3000 ಸ್ಮಾಲ್ ಸ್ಮಾಲ್ ಬಾಟಲ್ಸ್ಗೆ. ಮತ್ತು ಅಗೇನ್ ಇಲ್ಲಿ ಕಾಟನ್ ಬ್ಯಾಗ್ಸ್ ಎಲ್ಲ ಇದೆ. ಬ್ಯಾಗ್ಸ್ ಎಲ್ಲ ನಾವು ಪರ್ಚೇಸ್ ಮಾಡಲಿಲ್ಲ, ಯಾಕೆಂದರೆ ಹೋದ ಕಡೆ ಎಲ್ಲ ನಾವು ಪರ್ಚೇಸ್ ಮಾಡಿ ಮಾಡಿ ಆಲ್ರೆಡಿ ಸ್ಟಾಕ್ ಇತ್ತು. ಬಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ. ನೋಡಿ, ಇದು ಸ್ಮಾಲ್ ಫ್ರಾಕ್ ಇದು. ನೋಡ್ತಾ ಇದ್ದಾಳೆ ನನ್ನ ಅಕ್ಕನ ಮಗಳು ಇವಳು, ಧನ್ಯಶ್ರೀ ಅಂತ. ನನಗಂತೂ ತುಂಬಾ ಕ್ಲೋಸ್ ಇವಳು. ಸೊ ನಾನು ಇವಳು ಎಲ್ಲಾದರೂ ಹೊರಗಡೆ ಹೋದಾಗ ಸಖತ್ ಎಂಜಾಯ್ ಮಾಡ್ತಾ ಇರ್ತೀವಿ, ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ. ಮತ್ತು ಇಲ್ಲಿ ಮೆನ್ಸ್ಗೆ ಕಾಟನ್ ಶರ್ಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ. ಕಾಟನ್ ಬಟ್ಟೆ ಹಾಕೊಂಡ್ರೇ ಔಟ್ಲುಕ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅದು ಹಾಕೊಂಡಾಗ್ಲೇ ಗೊತ್ತಾಗೋದು. ಮತ್ತು ಕಾಟನ್ ಸ್ಯಾರೀಸ್ ಎಲ್ಲ ಇದೆ. ಇಲ್ಲಿ ಬಂದುಬಿಟ್ಟು ಇದೇನೇನೋ ಇಟ್ಟಿದ್ದಾರೆ, ಅಂದರೆ ಇದು ಕಾಡ್ನೆಲ್ಲಿಕಾಯ್ದು ಅಂತ ಏನೋ ಹೇಳಿದ್ರು, ನಲ್ಲಿಕಾಯಿ ಜ್ಯೂಸ್ ಅಂತ, ಒಳ್ಳೇದಂತೆ ಶುಗರ್ಗೆಲ್ಲ. ಸೊ ನಮ್ಮ ಅಕ್ಕ ನಮ್ಮ ಅಪ್ಪಂಗೆ ಸ್ವಲ್ಪ ಟೇಸ್ಟ್ ನೋಡಿ ಅಂತ ಕೊಟ್ಟಳು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಬಾಟಲ್ ಪರ್ಚೇಸ್ ಮಾಡಿದ್ವಿ. ಈ ಮೇಳದಲ್ಲಿ ಏನು ಅಂದರೆ ಜಾಸ್ತಿ ಬಟ್ಟೆಗಳೇ ಇದೆ. ಸೊ ಲೇಡೀಸ್ಗೆ, ಗರ್ಲ್ಸ್ಗೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಸ್ಯಾರೀಸು, ಡ್ರೆಸ್ಸಸ್ಸು ಎಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ಮತ್ತೆ ಬಂದರೆ ಇದೆಲ್ಲ ಮಿಲೆಟ್ಸ್ದಂತೆ, ಮಿಲೆಟ್ಸ್ದು ಚಕ್ಲಿ ಎಲ್ಲ ಮಾಡಿದ್ದಾರೆ, ರಾಗಿದು ಎಲ್ಲ ಮಿಲೆಟ್ಸ್ದು ನೂಡಲ್ಸು ಎಲ್ಲ ಇದರಲ್ಲೇ ಮಾಡಿದ್ದಾರೆ. ಚಕ್ಲಿಗಳು, ಈ ಸಂಡಿಗೆಗಳೆಲ್ಲನೂ ಮಾಡಿದ್ದಾರೆ. ರಾಗಿನಲ್ಲೂ ಮಾಡಿದ್ದಾರೆ, ಮಿಲೆಟ್ಸಲ್ಲೂ, ಅಂದರೆ ಸಾಮೆ ಅಕ್ಕಿ ಎಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ಮಾಡಿದ್ದಾರೆ. ನಾವು ಸ್ಯಾಂಪಲ್ಸ್ ನೋಡಿದ್ವಿ, ಚೆನ್ನಾಗಿತ್ತು. ನೋಡಿ, ಇದೆಲ್ಲ ಧೂಪ, ಗಂಧದ ಕಡ್ಡಿ ಮತ್ತು ಧೂಪಗಳೆಲ್ಲ ಇತ್ತು. ಚೆನ್ನಾಗಿದೆ. ಇದು ಅಷ್ಟೇ ಸ್ವದೇಶಿ ಬ್ರ್ಯಾಂಡ್ ಅಂತಲೇ ಹೇಳಿದ್ರು. ನೋಡಿದ್ವಿ, ನಾವು ಒಂದು ಪಾಕೆಟ್ ಪರ್ಚೇಸ್ ಮಾಡಿದ್ವಿ. ಸೊ ಒಂದೊಂದರಲ್ಲಿ 12 ಏನೋ ಇರುತ್ತೆ ಬಾಕ್ಸು. ಪರ್ಚೇಸ್ ಮಾಡಿದ್ವಿ. ಫ್ರಾಗ್ರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ತೋರಿಸ್ತಾ ಇರೋದು ಪ್ಯೂರ್ ಕಡಲೆಕಾಯಿ ಎಣ್ಣೆ. ನಾವು ಒಂದು ಬಾಟಲ್ನ ಓಪನ್ ಮಾಡಿ ಸ್ಮೆಲ್ ನೋಡಿದ್ವಿ, ಸೇಮ್ ಕಡಲೆಕಾಯಿ ಥರನೇ ಇದೆ. ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಇದು ಬಿಗ್ ಫ್ಯಾನು. ನಾವು ಈ ಥರ ಬಿಗ್ ಫ್ಯಾನ್ನ ಮಂತ್ರಾಲಯದಲ್ಲಿ ನೋಡಿದ್ವಿ. ಸೊ ನಮ್ಮ ಅಕ್ಕನ ಮಗಳು ಇವಳು ಧನ್ಯೇಶ್ವರಿ ಅಂತ, ಇವಳು ನೋಡಲ್ಲಿ ಮಂತ್ರಾಲಯದಲ್ಲಿ ಇರೋ ಥರನೇ ಇದೆ ಅಂತ ತೋರಿಸಿದ್ಲು. ನೋಡಿ ಖುಷಿ.